ಡಿಕೆ ಶಿವಕುಮಾರ್ ಹಾಗೆ ಸತೀಶ್ ಜಾರಕಿಹೊಳಿ ನಡುವೆ ಈಗ ಹಿಡಕಲ್ ವಾರ್ ಕೂಡ ಆರಂಭಗೊಂಡಿದೆ. ಸಿಎಂ ಅಂಗಳಕ್ಕೆ ತಲುಪಿರುವ ವಾಟರ್ ವಾರ್, ವಾಟರ್ ಲಿಫ್ಟ್ ಯೋಜನೆ ವಿರುದ್ಧ ಕರವೇ ಕಿಡಿಕಾರ್ತಿದ್ದಾರೆ. ಹಿಡಕಲ್ ಡ್ಯಾಮ್ ಏನಿದೆ ಆ ನೀರನ್ನ ಲಿಫ್ಟ್ ಮಾಡಬೇಕು ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರು ಹಲವಾರು ರೀತಿಯಾದಂತಹ ಸರ್ಕಸ್ ಅನ್ನ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಕರವೇ ಅವರು ಕಿಡಿಕಾರ್ತಿದ್ದಾರೆ, ಯಾವುದೇ ಕಾರಣಕ್ಕೂ ನಾವು ಒಪ್ಕೊಳ್ಳಲ್ಲ ಬಿಡೋದಕ್ಕೆ ಅಂತ ಹೇಳಿ. ಡಿ ಕೆ ಶಿವಕುಮಾರ್ ಅವರ ನಿರ್ಧಾರಕ್ಕೆ ಸತೀಶ್ ಜಾರಕಿಹೊಳಿ ಅವರು ಕೂಡ ಆಕ್ರೋಶವನ್ನ ಹೊರಹಾಕಿದ್ರು. ಈಗ ಮತ್ತೊಮ್ಮೆ ಸಾಹುಕಾರ್ ವರ್ಸಸ್ ಡಿ ಕೆ ಶಿವಕುಮಾರ್ ಮುಸುಕಿನ ಗುತ್ತಾಟ ಕೂಡ ಜೋರಾಗ್ತಾ ಇದೆ. ನೋಡಿ, ಈಗಾಗಲೇ ಹಿಡಕಲ್ ಜಲಾಶಯ ಯೋಜನೆ ಡಿ ಕೆ ಶಿವಕುಮಾರ್ ಮತ್ತು ಸತೀಶ್ ಜಾರಕಿಹೊಳಿ ಸಮರಕ್ಕೆ ಕಾರಣವಾಗ್ತಾ ಇದೆ. ಬೆಳಗಾವಿ ಹಿಡಕಲ್ ಜಲಾಶಯದಿಂದ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ಆ ನೀರನ್ನ ಕಾಮಗಾರಿಗೆ ಕೊಡಬೇಕು ಅಂತೇನೋ ಇತ್ತು, ಅದಕ್ಕೆ ಭಾರಿ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಈಗ ವಿರೋಧ ವ್ಯಕ್ತವಾಗ್ತಾ ಇದ್ದಂತೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಆ ಕಾಮಗಾರಿಯನ್ನ ಸ್ಟಾಪ್ ಮಾಡಿಸಿದ್ರು. ಆದ್ರೆ ಬೆಳಗಾವಿ ಜಿಲ್ಲೆಯ ಜನರ ವಿರೋಧವಿದ್ರೂ ಕೂಡ, ಆಲ್ರೆಡಿ ವಿರೋಧ ಇದೆ ಅಲ್ಲಿ, ಕಾಮಗಾರಿಯನ್ನ D C M D K Shivakumar ಅವರು ಅಸ್ತು ಅಂತ ಹೇಳಿದ್ದಾರೆ. ಈ ಮೂಲಕ ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ D C M D K Shivakumar ಮತ್ತು ಸತೀಶ್ ಜಾರಕಿಹೊಳಿ ಮಧ್ಯೆ ಮತ್ತೊಂದು ಹಂತದ ಸಮರಕ್ಕೆ ಈಗ ನಾಂದಿ ಹಾಡಿದೆ. ಬೆಳಗಾವಿ ಜನರಿಗೆ ನೀರಿನ ಅಭಾವ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ವಿವಿಧ ಸಂಘ ಸಂಸ್ಥೆಗಳು ವಿರೋಧವನ್ನು ವ್ಯಕ್ತಪಡಿಸಿದ್ವು. ಹಾಗಾಗಿ ಹಿಡಕಲ್ ಜಲಾಶಯದಿಂದ ಧಾರವಾಡಕ್ಕೆ ವಾಟರ್ ಲಿಫ್ಟ್ ಕಾಮಗಾರಿ ನಿಲ್ಲಿಸಲಾಗಿತ್ತು. ಆದರೆ ಧಾರವಾಡಕ್ಕೆ ವಾಟರ್ ಲಿಫ್ಟ್ ಕಾಮಗಾರಿ ಈಗ ಮರು ಆರಂಭವಾಗಿದೆ ಅಂತೆ. ನೂರ ಹತ್ತು ಕಿಲೋಮೀಟರ್ ಪೈಪ್ಲೈನ್ ಅಳವಡಿಕೆಗೆ ಮುನ್ನೂರ ಐವತ್ತು ಕೋಟಿ ವೆಚ್ಚದ ಧಾರವಾಡ ಕೆಐಎಡಿಬಿ ಅಧಿಕಾರಿಗಳು ರೂಪಿಸಿದಂತಹ ವಾಟರ್ ಲಿಫ್ಟ್ ಏನಿದೆ ಆ ಯೋಜನೆಯನ್ನ ಸತೀಶ್ ಜಾರಕಿಹೊಳಿ ಅವರು ಜಿಲ್ಲಾಡಳಿತ ಗಮನಕ್ಕೆ ತರದೆ ಮೂರು ತಿಂಗಳ ಹಿಂದೆ ಕಾಮಗಾರಿ ಕೂಡ ನಡೆಸಿದ್ರು. ವಾಟರ್ ಲಿಫ್ಟ್ಗೆ ಕಾಮಗಾರಿಗೆ ಬೆಳಗಾವಿಯಲ್ಲೇ ಈಗ ಜನಾಕ್ರೋಶ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಸತೀಶ್ ಜಾರಕಿಹೊಳಿ ಸೂಚನೆ ಮೇರೆಗೆ ಬೆಳಗಾವಿ ಜಿಲ್ಲಾಡಳಿತ ಕಾಮಗಾರಿಯನ್ನ ಕೂಡ ಸ್ಟಾಪ್ ಮಾಡಿಸಿದ್ರು. ಈಗ ಮತ್ತೆ ಜಲಸಂಪನ್ಮೂಲ ಇಲಾಖೆ ಮತ್ತು ಈ ಯೋಜನೆ ಆರಂಭ ಮಾಡಬೇಕು, ಪುನರಾರಂಭಕ್ಕೆ ಡಿ ಕೆ ಶಿವಕುಮಾರ್ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಮತ್ತೆ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ಗೋಕಾಕದಲ್ಲಿ ಈ ಕಾಮಗಾರಿ ಪುನರ್ ಆರಂಭಗೊಂಡಿದೆ. ಜನಾಕ್ರೋಶ ವ್ಯಕ್ತವಾಗುವ ಭೀತಿ ಹಿನ್ನೆಲೆಯಲ್ಲಿ ಈಗ ಪೈಪ್ ಅಳವಡಿಕೆ ಕಾಮಗಾರಿ ವೇಗವನ್ನು ಪಡೆದುಕೊಂಡಿದೆ. ಹಾಗಾಗಿ ಈ ಒಂದು ವಿಚಾರ ಏನಿದೆ ಮತ್ತೊಮ್ಮೆ ಮುಸುಕಿನ ಗುದ್ದಾಟಕ್ಕೆ ಎಡೆ ಮಾಡಿಕೊಡ್ತಾ ಇದೆ.
ಬೆಳಗಾವಿಯ ಹಿಡಕಲ್ ಡ್ಯಾಂನಿಂದ ನೀರು ಲಿಫ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧಾರವಾಡದ ಕೈಗಾರಿಕಾ ಪ್ರದೇಶಕ್ಕೆ ನೀರು ಪೂರೈಕೆ ಯೋಜನೆಯನ್ನ ಈಗ ಮತ್ತೆ ಆರಂಭ ಮಾಡಿದ್ದಾರೆ. ಬೆಳಗಾವಿ ಜನರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರೆ, ಜಲಸಂಪನ್ಮೂಲ ಇಲಾಖೆಯ ಸಚಿವರಾದಂತಹ ಡಿ ಕೆ ಶಿವಕುಮಾರ್ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಈಗ ಕಾಮಗಾರಿ ಕೂಡ ವೇಗವನ್ನ ಪಡೆದುಕೊಂಡಿದೆ. ಹೇಗಾದ್ರೂ ಮಾಡಿ ಮುಗಿಸಾಕ್ಬಿಡ್ಬೇಕು ಈ ಕಾಮಗಾರಿಯನ್ನ. ಮುನ್ನೂರ ಮುನ್ನೂರ ಐವತ್ತು ಕೋಟಿ ವೆಚ್ಚದಲ್ಲಿ ನಡೀತಾ ಇರುವಂತಹ ಕಾಮಗಾರಿ ಬೆಳಗಾವಿ ಭಾಗದಲ್ಲಿ ಭಾರಿ ವ್ಯಕ್ತವಾಗ್ತಾ ಇದೆ. ವಿರೋಧ ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಈಗ ಕರವೇ ಸಿದ್ಧ ಆಗ್ತಾ. ಯೋಜನೆ ಜಾರಿಯಾದ್ರೆ ಬೆಳಗಾವಿ ನಗರಕ್ಕೆ ಮಾರಕ ಆರೋಪ. ಜಿಲ್ಲೆಯ ಜನಪ್ರತಿನಿಧಿಗಳು ಗಟ್ಟಿ ಧ್ವನಿ ಎತ್ತಲು ಈಗ ಕರವೇಯ ಅಧ್ಯಕ್ಷರು ಒತ್ತಡವನ್ನು ಹೇರ್ತಿದ್ದಾರೆ. ಮತ್ತೊಂದು ಕಡೆ ಸಚಿವ ಸತೀಶ್ ಜಾರಕಿಹೊಳಿ ಅವರು ಬಿಲ್ಕುಲ್ ಒಪ್ತಾ ಇಲ್ಲ, ನಾವು ಒಪ್ಪೋದು ಇಲ್ಲ ಇದಕ್ಕೆ. ಬೆಳಗಾವಿ ಜನರು ನಮ್ಗೆ ನೀರ್ ಬೇಕ್ರಿ, ಅವ್ರಿಗೆ ಕೊಟ್ರೆ ನಾವೇನ್ ಮಾಡೋದು ಅಂತ ಹೇಳಿ ಅವರು ಕೂಡ ಆರೋಪವನ್ನ ಮಾಡ್ತಿದ್ದಾರೆ. ಹಿಡಕಲ್ ವಾಟರ್ ವಾರ್ ಕೂಡ ಈಗ ಶುರುವಾಗಿದೆ. ಬೆಳಗಾವಿಯಿಂದ ಧಾರವಾಡಕ್ಕೆ ನೀರು ಪೂರೈಕೆ ಯೋಜನೆಗೆ ಸಂಬಂಧಪಟ್ಟಂತೆ ನೋಡಿ, ಮುನ್ನೂರ ಐವತ್ತು ಕೋಟಿ ವೆಚ್ಚದ ಯೋಜನೆಗೆ ಈಗ ಡಿ ಕೆ ಶಿವಕುಮಾರ್ ಅವರು ಅಸ್ತು ಅಂತ ಹೇಳಿದ್ರು. ಆದ್ರೆ ಹಿಂದೆ ಎರಡು ತಿಂಗಳ ಹಿಂದೆ ಸ್ಟಾಪ್ ಮಾಡಿಸಿದ್ರು ಸತೀಶ್ ಜಾರಕಿಹೊಳಿ ಅವರು. ಅಂದ್ರೆ ನಮ್ ಗಮನಕ್ಕೆ ತರದೆ ನೀವು ಹೇಗೆ ಮಾಡಿಸ್ತಾ ಇದ್ದೀರಾ ಯೋಜನೆಯನ್ನ, ಯಾಕೆ ಆರಂಭ ಮಾಡಿದೀರಾ ಅಂತ ಕೂಡ ಆ ಒಂದು ಫೈಟ್ ಕೂಡ ಆರಂಭಗೊಂಡಿತ್ತು. ಬೆಳಗಾವಿಯ ಹುಕ್ಕೇರಿ ತಾಲೂಕು ಹಿಡಕಲ ಜಲಾಶಯ ಏನಿದೆ ಅಲ್ಲಿಂದ ನೀರನ್ನ ಬಿಡಿಸ್ಬೇಕು ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ಅನ್ನುವಂತಹ ವಿಚಾರ ಏನಿದೆ, ಯಾವುದೇ ಕಾರಣಕ್ಕೂ ಬಿಡಿಸಬಾರದು, ನಮ್ಗೆ ನೀರಿಂದು ಅಭಾವ ಆದ್ರೆ ಯಾರು ಕೊಡ್ತಾರೆ ನಮ್ಗೆ ನೀರು ಅಂತ ಹೇಳಿ ಅವರು ಕೂಡ ಅಲ್ಲಿ ವಾದ ಮಾಡ್ತಿದ್ದಾರೆ. ಧಾರವಾಡದಿಂದ ನೂರ ಹತ್ತು ಕಿಲೋಮೀಟರ್ ದೂರದ ಹಿಡಕಲ್ ಡ್ಯಾಮ್, ಹಿಡಕಲ್ ಡ್ಯಾಮ್ನಿಂದ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನೀರನ್ನ ಪೂರೈಕೆ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರ ಕೂಡ ನಡೀತಾ ಇದೆ. ಆದಷ್ಟು ಬೇಗ ಕಾಮಗಾರಿಯನ್ನ ಕೂಡ ಈಗಾಗಲೇ ಆರಂಭ ಮಾಡಿದ್ದಾರೆ. ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ D C M D K Shivakumar. ಹೇಗಾದ್ರೂ ಮಾಡಿ ಬೇಗ ಮುಗ್ಸಾಕ್ಬಿಡ್ಬೇಕು, ಒಂದು ಬಾರಿ ಮುಗ್ಸಾಕ್ಬಿಟ್ರೆ ಆಗ ಜನ ಏನು ಮಾತನಾಡಲ್ಲ. ಧಾರವಾಡದ ನವಿಲು ತೀರ್ಥ ಬಿಟ್ಟು ಹಿಡಕಲ್ ಡ್ಯಾಮ್ ನೀರು ನೋಡಿ, ಹಿಡಕಲ್ ಜಲಾಶಯದಿಂದ ಸೊನ್ನೆ ಪಾಯಿಂಟ್ ಐದು ಟಿ ಎಂ ಸಿ ನೀರನ್ನ ಪೂರೈಕೆ ಮಾಡಲಾಗ್ತಾ ಇದೆ. ಡಿ ಕೆ ಶಿವಕುಮಾರ್ ಯೋಜನೆಗೆ ಸತಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಬ್ರೇಕ್ ಅನ್ನ ಹಾಕ್ಸಿದ್ರು. ಆದ್ರೆ ಏಕಾಏಕಿಯಾಗಿ ಈಗ ಕಾಮಗಾರಿಯನ್ನ ಶುರು ಮಾಡಿಸಿದ್ದಾರೆ D C M D K Shivakumar. ಹಾಗಾದ್ರೆ ವಿರೋಧ ಯಾಕೆ ಯಾಕೆ ವಿರೋಧ ಮಾಡ್ತಿದ್ದಾರೆ?
ಒಂದು ವೇಳೆ ಈ ಯೋಜನೆ ಜಾರಿಯಾದ್ರೆ ಬೆಳಗಾವಿಗೆ ಆತಂಕ ಬರುತ್ತೆ. ಬೇಸಿಗೆ ಸಮಯದಲ್ಲಿ ಜಿಲ್ಲೆಯ ಹಲವೆಡೆ ನೀರಿನ ಸಮಸ್ಯೆ ಕೂಡ ಎದುರಾಗತ್ತೆ ಅನ್ನುವಂತಹ ಭಯಭೀತಿ ಕಾಡ್ತಾ ಇದೆ ಅಲ್ಲಿರುವಂತಹ ಜನರಲ್ಲಿ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ನೀರನ್ನ ಬಿಟ್ಕೊಡಲ್ಲ, ಕುಡಿಯೋ ನೀರಿಗೆ ಬರ ಎದುರಾಗತ್ತೆ ಅನ್ನುವಂತಹ ವಾದವನ್ನ ಹೂಡ್ತಿದ್ದಾರೆ. ಇದೇ ಡ್ಯಾಮನ್ನ ಹಲವಾರು ಗ್ರಾಮಗಳು ಅವಲಂಬಿಸಿದಾವೆ. ಅದೇ ಡ್ಯಾಮನ್ನ ನಂಬ್ಕೊಂಡು ಜೀವನ ಮಾಡ್ತಿದ್ದಾರೆ. ಅಂಥದ್ರಲ್ಲಿ ಡ್ಯಾಮ್ನಲ್ಲಿ ನೀರು ಖಾಲಿ ಆಗ್ಬಿಟ್ರೆ ಮುಂದೆ ಜೀವನ ಹೆಂಗಪ್ಪ ಸಾಗಿಸೋದು ಅಂತ ಹೇಳಿ ಅಲ್ಲಿರುವಂತಹ ಜನರು ಅಫ್ಕೋರ್ಸ್ ಆಬ್ವಿಯಸ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಯೋಜನೆಗೆ ಕರವೇ ಸೇರಿ ವಿವಿಧ ಸಂಘಟನೆಗಳು ಈಗಾಗಲೇ ಭಾರಿ ವಿರೋಧವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.